You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಈ vlog ಬಂದು ಸ್ಯಾಟರ್ಡೇ vlog ನೋಡ್ರಿ. ಇದು ಅಮಾವಾಸ್ಯೆ ಇತ್ತಲ್ಲ ಅವತ್ತಿನ vlog ಇದು. ಈ ಸರಿ ಅಮಾವಾಸ್ಯೆ ಎರಡು ದಿವಸ ಬಂದಿತ್ತು, ಫ್ರೈಡೇ ಮತ್ತು ಸ್ಯಾಟರ್ಡೇ ಬಂದಿತ್ತು. ನಾವು ಸ್ಯಾಟರ್ಡೇ ಮಾಡಿದ್ದೇವೆ ನೋಡ್ರಿ. ಬೆಳಗ್ಗೆನ ಏನದು ಅಡುಗೆ ಕೆಲಸ ಶುರು ಮಾಡ್ಕೊಂಡ್ಬಿಟ್ಟಿದ್ನಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಚಪಾತಿ ಮತ್ತು ರೊಟ್ಟಿ ಎರಡೂ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಪೂರಿ ಮಾಡಿರಾತಂತೇಳಿ ಇವಾಗ ಪೂರಿಗೆ ಹಿಟ್ಟು ಕಲ್ಸಾಕತ್ತಿದ್ದು ನೋಡ್ರಿ. ನಾನು ಲಾಸ್ಟ್ ಅಮಾವಾಸ್ಯೆಗೆ ಪೂರಿ ಮಾಡಿದ್ದು, ಬಿಟ್ಟರೆ ಮಾಡೇ ಇರಲಿಲ್ಲ, ಒಂದು ತಿಂಗಳಾಗಿತ್ತು. ಇವತ್ತು ಸಾನ್ವಿ ಪೂರಿ ಮಾಡಮ್ಮ ಅಂತಂದ್ಲು. ನಾನು ವಡಿ ಮಾಡ್ಬೇಕಂತ ಅಂದ್ಕೊಂಡು ಜೋಳದ ವಡಿ, ಆದರೆ ಈಕಿ ಪೂರಿ ಮಾಡಂದ್ಲಲ್ಲ, ಹಾಗಾಗಿ ಪೂರಿ ಮಾಡಕತ್ತಿದ್ನಿ. ಅದಕ್ಕೆ ಫಸ್ಟ್ ಹಿಟ್ಟನ್ನು ಕಲಸಿಟ್ರೆ ಹಿಟ್ಟೆಲ್ಲ ನೆನಿತತ್ತಂತೇಳಿ ಫಸ್ಟು ಮೈದಾ ಹಿಟ್ಟು, ಚಿರೋಟಿ ರವೆ, ಆಮೇಲೆ ಅದಕ್ಕೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಸಕ್ಕರೆ, ಆಮೇಲೆ ಕಾಯಿಸಿದ್ದು ಎಣ್ಣೆ ಬಿಸಿ ಮಾಡಿ ಎಣ್ಣೆ ಹಾಕಿ ಇವಾಗ ನಾನು ಕಲಸಿಡಾಕತ್ತೀನಿ ನೋಡಿರಿ. ರವೆ ಹಾಕಿ ಕಲಿಸ್ತೇವಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಇದನ್ನು ನೆನೆಯಾಕೆ ಬಿಡಬೇಕು. ಹಾಗಾಗಿ ಫಸ್ಟನ್ನು ಕಲಸಿಟ್ಟು ಆಮೇಲೆ ಬೇರೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡ್ರಾತಂಥೇಳಿ ಕಲಸಿಡಾಕತ್ತಿದ್ನಿ. ಗೋಧಿ ಹಿಟ್ಟಿನ ಪೂರಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಹಾಗಾಗಿ ಚಿರೋಟಿ ರವೆ ಮೈದಾ ಹಿಟ್ಟು ಹಾಕಿನ ಪೂರಿ ಮಾಡಾಕತ್ತೀನಿ ನೋಡ್ರಿ ಇವತ್ತು. ನಮ್ಮ ಮನ್ಯಾಗ ಸಾನ್ವಿಗೆ ನನಗೆ ಪೂರಿ ಅಂದ್ರೆ ಭಾಳ ಇಷ್ಟ. ನಮ್ಮ ಮನೆಯವ್ರಂತೂ ಅಷ್ಟೊಂದೇನು ಇಷ್ಟಪಟ್ಟು ತಿನ್ನಂಗಿಲ್ಲ, ಆದ್ರೆ ನಮ್ಮಿಬ್ರಿಗೂ ಸಿಕ್ಕಾಪಟ್ಟೆ ಫೇವ್ರೇಟ್ ನೋಡ್ರಿ. ಒಂದು ತಿಂಗಳಾದ್ಮೇಲೆ ಇವತ್ತು ಮಾಡಾಕತ್ತಿದ್ನಿ. ಹಿಟ್ಟೆಲ್ಲ ಕಲಸಿಟ್ಟು ಇವತ್ತಿದ್ರ ಜೋಡಿ ನಾನು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಾಕತ್ತಿದ್ನಿ. ಯಾವಾಗಲೂ ಪೂರಿ ಮಾಡಿದಾಗ ಪನ್ನೀರ್ದು ಏನಾದರೂ ಮಾಡಿರ್ತೇನೆ, ಪಾಲಕ್ ಪನ್ನೀರು ಇಲ್ಲ ಪನ್ನೀರ್ ಬಟರ್ ಮಸಾಲ ಈ ಥರನ ಮಾಡಿರ್ತೇನೆ. ಆಲೂಗಡ್ಡೆ ಪಲ್ಯ ಚಟ್ನಿ ಅಂತೂ ಸುಮಾರು ದಿವಸ ಆಯಿತು ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಪೂರಿ ಜೋಡಿ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿಯನ್ನು ಮಾಡಿರಾತಂತೇಳಿ ಇವಾಗ ನಾನು ಆಲೂಗೆಡ್ಡೆನ ಕೂಗ್ಸಾಕಿಡಾಕತ್ತೀನಿ. ಆಲೂಗಡ್ಡೆ ಪಲ್ಯ, ಚಟ್ನಿ ಮತ್ತು ಅನ್ನ, ಸಾಂಬಾರು, ಪೂರಿ ಇಷ್ಟು ಮಾಡಾಕತ್ತೀನಿ ನೋಡ್ರಿ ಇವತ್ತು. ಆಲೂಗೆಡ್ಡೆನ ಎಲ್ಲ ಕ್ಲೀನಾಗಿ ತೊಳೆದು ನೀರು ಹಾಕಿ ಇವಾಗ ಬೇಯಿಸಾಕಿಡಾಕತ್ತೀನಿ. ಹಂಗೆ ಒಂದು ಕಡೆ ವೈಟ್ ರೈಸ್ ಮಾಡೋಕೆ ಪಾತ್ರೆ ಒಳಗೆ ಇಡಾಕತ್ತೀನಿ ನೋಡ್ರಿ. ದಿನ ಇಷ್ಟೊಂದೇನು ಕೆಲಸ ಇರ್ತಿರ್ಲಿಲ್ಲ, ಅಂದ್ರೆ ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಒಂಥರ ಪಲ್ಯ ಮಾಡಿ ಅನ್ನ ಸಾಂಬಾರು ಮಾಡಿಬಿಡ್ತಿದ್ನಿ. ಆದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಇತ್ತು. ಮತ್ತು ಪೂಜೆಕನು ನಮ್ಮ ಮನೆಯವ್ರಿಗೆಲ್ಲನೂ ನಾನು ರೆಡಿ ಮಾಡಿ ಕೊಡಬೇಕು, ಹೋಗಿ ಗೊಡ್ಕ ಕಸ ಗುಡಿಸಿ ಮನೆ ಒರೆಸಿ ಎಲ್ಲನೂ ರೆಡಿ ಮಾಡಿ ಕೊಡಬೇಕಿತ್ತು. ನನಗಂತೂ ಈ ಅಡ್ಗೆ ಗದ್ದಲೊಳಗೆ ಪೂಜೆ ಮಾಡೋಕ್ಕಾಗಂಗಿಲ್ಲ ಅಂಥೇಳಿ ನಮ್ಮ ಮನೆಯವ್ರಿಗೆ ನೀವೇ ಪೂಜೆ ಮಾಡಿಬಿಡ್ರಿ ಇವತ್ತು ಅಂತ ಹೇಳಿದ್ನಿ. ಹಾಗಾಗಿ ಅವ್ರಿಗೆಲ್ಲ ಫಸ್ಟ್ ಕ್ಲೀನ್ ಮಾಡಿಕೊಟ್ಟು ಆಮೇಲೆ ನಾನು ಇದನ್ನು ಮಾಡಾಕತ್ತಿದ್ನಲ್ಲ, ಸ್ವಲ್ಪ ತಡ ಆಗಿತ್ತು. ಹಾಗಾಗಿ ಎಲ್ಲನೂ ಬೇಗ ಬೇಗ ಮಾಡಾಕತ್ತೀನಿ ನೋಡಿರಿ.
ಅನ್ನಕ್ಕಿಟ್ಟು ಈ ಕಡೆ ಆಲೂಗೆಡ್ಡೆ ಕುದ್ದಿದ್ದು ಅವನ್ನೆಲ್ಲ ಸಿಪ್ಪೆ ತೆಗೆದು ಒಂದು ತಟ್ಟೆ ಒಳಗೆ ಎಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಿ. ಹಂಗೆ ಅದೇ ಕುಕ್ಕರ್ ಒಳಗನ ಮತ್ತು ಬೇಳೆ ಮತ್ತು ಟೊಮ್ಯಾಟೊ ಹಾಕಿ ಸಾಂಬಾರು ಮಾಡೋಕೆ ಕುದಿಯೋಕೆ ಇಟ್ನಿ. ಈ ಕಡೆ ಆಲೂಗೆಡ್ಡೆಗೆ ಒಗ್ಗರಣೆ ಹಾಕಕತ್ತೀನಿ ನೋಡಿರಿ. ಆಲೂಗೆಡ್ಡೆ ಪಲ್ಯ ಮಾಡೋದಂತೂ ಎಲ್ರಿಗೂ ಗೊತ್ತೇ ಇರ್ತೈತಿ. ನಾನು ಅದೇ ಥರನ ಮಾಡಾಕತ್ತೀನಿ ನೋಡಿರಿ. ಸ್ವಲ್ಪ ಒಗ್ಗರಣೆಗೆ ನಾನು ಕಡಲೆಬೇಳೆದು ಹಾಕ್ಕೊಂಡಿದ್ನಿ. ಹಂಗೆ ಈರುಳ್ಳಿ, ಟೊಮೆಟೊ ಬೇಕಂದ್ರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ಕರಿಬೇವು, ಅರಿಶಿನ ಪುಡಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಒಗ್ಗರಣೆ ಮಾಡ್ಕೊಂಡು ಸ್ಮ್ಯಾಶ್ ಮಾಡಿದ್ದಂಥ ಆಲೂಗೆಡ್ಡೆನ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ಆಲೂಗೆಡ್ಡೆ ಪಲ್ಯನೂ ರೆಡಿ ಆಯಿತು. ಹಂಗೆ ಚಟ್ನಿಗೇನು ನಾನೆಲ್ಲ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಟಿದ್ನಿ. ಅದನ್ನಷ್ಟ ರುಬ್ಕೋಬೇಕಿತ್ತಷ್ಟ. ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಇವಾಗ ಚಟ್ನಿಯನ್ನು ನಾನು ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆ ಹಾಕಕತ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಂಗೆ ಸಾಸಿವೆ, ಜೀರಿಗೆ, ಕರಿಬೇವು ಇಷ್ಟು ಹಾಕಿ ಚಟ್ನಿಗೇನು ಒಗ್ಗರಣೆ ಕೊಡಾಕತ್ತೀನಿ. ಇನ್ನು ಸಾಂಬಾರ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ಆಮೇಲೆ ಪೂರಿ ಮಾಡ್ಕೋಬೇಕು. ಚಪಾತಿ ಆದ್ರೆ ಒಂದು ಸರಿ ಎಲ್ಲನೂ ಏನದು ಲಟ್ಟಿಸಿ ಹಾಟ್ ಬಾಕ್ಸ್ ಒಳಗೆ ಹಾಕಿಟ್ಕೋಬೋದು. ಆದ್ರೆ ಪೂರಿನ ಅಲ್ಲಲ್ಲೇ ಬಿಸಿ ಬಿಸಿ ಮಾಡಿಕೊಡ್ಬೇಕು. ಹಾಗಾಗಿ ಇದು ಸ್ವಲ್ಪ ಟೈಮ್ ಹಿಡಿತತಿ. ಫಸ್ಟ್ ನಾನು ದೇವ್ರಿಗೆ ನೈವೇದ್ಯಕ್ಕೆ ಅಂಥೇಳಿ ಎರಡೆರಡು ಮಾಡೀನಿ. ಆಮೇಲೆ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಮಾಡಿಕೊಟ್ನಿ. ಸಾನ್ವಿಗೆ ನಮ್ಮ ಮನೆಯವ್ರಿಗೆ ಇಬ್ರಿಗೂ ಒಮ್ಮೆ ನಾಷ್ಟಕ್ಕೆ ಹಾಕಿಕೊಟ್ನಿ. ಅವರಿಬ್ಬರು ನಾಷ್ಟ ಮಾಡಿದಾದ್ಮೇಲೆ ನಾನು ಅವ್ರ ಬಾಕ್ಸಿಗೆ ರೆಡಿ ಮಾಡೀನಿ. ನಮ್ಮ ಮನೆಯವ್ರ ಬಾಕ್ಸ್ ಎಲ್ಲ ರೆಡಿ ಮಾಡಿದ ಆಮೇಲೆ ಅವ್ರು ಹೋಗಿದ ಮೇಲೆ ನಾನು ನಾಷ್ಟ ಮಾಡೀನಿ ನೋಡಿರಿ. ಇವತ್ತು ಈ ಪೂರಿ ಮಾಡಿಟ್ಟಿವಿ ಅಂದ್ರೆ ತಿನ್ನೋಕೆ ಅಷ್ಟೊಂದೇನು ಟೇಸ್ಟ್ ಅನ್ಸಂಗಿಲ್ಲ. ಹಾಗಾಗಿ ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು. ಇವಾಗ ನೋಡಿರಿ ನಾನು ಪೂರಿ ಮಾಡಾಕತ್ತೀನಿ ನೈವೇದ್ಯಕ್ಕೆ. ಸ್ವೀಟ್ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡು, ಸಾಬುದಾನಿ ಪಾಯಸ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಟೈಮ್ ಸಾಲಿಲ್ಲ, ಸಂಜೆ ಮುಂದೆ ಮಾಡಿರಾತಂಥೇಳಿ ಬಿಟ್ಟು ನೋಡಿರಿ. ಪೂರಿ ರೆಡಿ ಆಗಕತ್ತಾವು. ಇನ್ನು ಎಲ್ಲರೂ ನಾಷ್ಟ ಆದಮೇಲೆ ನಮ್ಮ ಮನೆಯವ್ರ ಬಾಕ್ಸನ್ನು ರೆಡಿ ಮಾಡಬೇಕು. ಆಲ್ರೆಡಿ ನಮ್ಮ ಮನೆಯವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ಹಿಂದಿನ ದಿವಸನ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದು ನಾನು. ಹಾಗಾಗಿ ಬೆಳಗ್ಗೆ ಅವ್ರಿಗೆ ಅಷ್ಟೊಂದೇನು ಕೆಲಸ ಇರಲಿಲ್ಲ ಪೂಜೆ ಮಾಡೋದು. ಬರೀ ಹೂವಟ್ಟು ಹಾಕಿ ಪೂಜೆ ಮಾಡೋದಿತ್ತಷ್ಟೆ. ಅದನ್ನ ಅವರ ಮಾಡಿರು ಇವತ್ತು, ನಮ್ಮ ಮನೆಯವರ ಮಾಡಿರು. ನನಗೆ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ಅವರೇ ಇವತ್ತು ನೀಟಾಗಿ ಪೂಜೆ ಮಾಡಿರು ನೋಡಿರಿ. ಬಾಗಲಾಗಿ ಇವತ್ತು ದಾಸಾಳಿ ಹೂವನ್ನು ಭಾಳ ಇದ್ದು, ಮೇಲ್ಗಡೆ ಮನೆಯವ್ರು ಅವ್ರು ಇರಲಿಲ್ಲ ಯಾರು. ಹಾಗಾಗಿ ಇವತ್ತು ಭಾಳಷ್ಟು ಹೂ ಸಿಕ್ಕು ನಮ್ಗೆ. ಅವನ್ನೆಲ್ಲನೂ ಹೂ ಹರ್ಕೊಂಬಂದು ಇವತ್ತು ಪೂಜೆ ಮಾಡಿದ್ದು. ನಮ್ಮ ಮನೆಯವ್ರ ಬಾಕ್ಸನ್ನು ಹಂಗೆ ರೆಡಿ ಮಾಡಿದೆ ನೋಡಿರಿ. ಅವರು ನಾಷ್ಟ ಮಾಡಿ ಬಾಕ್ಸ್ ತೊಗೊಂಡು ಹೋದರು. ಇವಾಗ ನಾನು ನಾಷ್ಟ ಮಾಡಕತ್ತೀನಿ. ನಾಷ್ಟ ಮಾಡಿ ಬಂದು ಇನ್ನು ನಾನು ಉಳ್ಕಿದ್ದ ಕೆಲಸಗಳನ್ನ ಮಾಡ್ಕೋಬೇಕು ನೋಡಿರಿ.
ಫ್ರೆಂಡ್ಸ್, ಈಗ ನಾಷ್ಟ ಎಲ್ಲ ಆತು ನೋಡ್ರಿ. ಇನ್ನು ಪಾತ್ರೆ ತೊಳಿಬೇಕು. ಅಡಿಗೆ ನಾಷ್ಟ ಎಲ್ಲ ಆಯಿತು. ಇವತ್ತು ಅಮಾವಾಸ್ಯೆ ಎಲ್ಲ, ಎರಡು ದಿವಸ ಅಮಾವಾಸ್ಯೆ ಬಂದಿತ್ತು ಈ ಸರಿ. ಆದ್ರೆ ನಾವು ಇವತ್ತು ಮಾಡಿದೇವೆ ನೋಡ್ರಿ, ನಿನ್ನೆ ಮಾಡಲಿಲ್ಲ. ಇವತ್ತು ಅಮಾವಾಸ್ಯೆ ಮಾಡಿ ಪೂರಿ, ಆಲೂಗಡ್ಡೆ ಪಲ್ಯ, ಚಟ್ನಿ, ಅನ್ನ, ಸಾಂಬಾರೆಲ್ಲ ಮಾಡೀನಿ. ಸ್ವೀಟ ಸಂಜೆ ಮುಂದೆ ಮಾಡ್ತೀನಿ, ಸಾಬುದಾನಿ ಪಾಯಸ ಮಾಡ್ತೀನಿ ಸಂಜೆಗೆ. ಈಗ ಟೈಮ್ ಸಾಲಿಲ್ಲ, ಹಾಗಾಗಿ ಮಾಡೋಕ್ಕೆ ಹೋಗಲಿಲ್ಲ. ನಂದು ಸ್ನಾನ ಆಯಿತು. ಆಮೇಲೆ ಗುಡಿಸಿ ಒರೆಸಿ ಎಲ್ಲ ಆಗೈತಿ. ಮತ್ತು ನಮ್ಮ ಮನೆಯವರ ಪೂಜೆ ಮಾಡಿ ಹೋಗಿದ್ದಾರೆ ನೋಡ್ರಿ ಇವತ್ತು.
ಪೂಜೆನೆಲ್ಲ ಮಾಡಿ ಮುಗಿಸಿದರು. ಸಾನ್ವಿದೊಂದು ಸ್ನಾನ ಆಗಬೇಕು. ಆಕಿ ಅಲ್ಲಿ ನಿಂತಾಳೆ ನೋಡ್ರಿ, ಕ್ರಿಕೆಟ್ ಆಡತ್ತಾರ, ಅದನ್ನು ನೋಡ್ಕೊಂತ ನಿಂತಾಳೆ ಆಕಿಲ್ಲಿ. ಇನ್ನು ಆಕಿದು ಒಬ್ಬಾಕಿದ ಸ್ನಾನ ಆಗಬೇಕು. ನೀರು ಬಿಟ್ಟೆನೀಗ, ಆಕಿ ಒಬ್ಬಾಕೆ ಸ್ನಾನ ಮಾಡ್ಕೋತಾಳಂತ. ಸ್ಯಾಟರ್ಡೆಗೆ ಒಂದು ಸರಿ ನಾ ಮಾಡ್ಸಲ್ಲ ನೋಡ್ರಿ ಆಕಿಗೆ, ಆಕೆ ಒಬ್ಬಾಕಿನ ಮಾಡ್ತಾಳು. ಆಕಿ ಸ್ನಾನ ಮಾಡಿದಾದ್ಮೇಲೆ ನಾನು ಕಿಚನ್ ನೋಡ್ರಿ ಹೆಂಗಾಗೈತಿ. ಹೋಗು ನಮ್ಮ ಮನೆಯವ್ರು ಹೋಗು ಅರ್ಜೆಂಟ್ ಒಳಗೆ ಎಲ್ಲ ಬೇಗ ಬೇಗ ಕೆಲಸ ಮಾಡ್ಬೇಕಲ್ಲ, ಹಾಗಾಗಿ ಎಲ್ಲನೂ ಹರಿಬಿಟ್ಟನಿ. ಈಗ ಎಲ್ಲ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಒರೆಸಿ ಈ ಕಿಚನ್ ಎಲ್ಲ ಕ್ಲೀನ್ ಮಾಡ್ತೇನೆ. ಮಾಡಿದಾದ್ಮೇಲೆ ನಾನಿವತ್ತು ಸ್ವಲ್ಪ ಹೊರಗಡೆ ಹೋಗಬೇಕು. ಸಾನು ಬಾಮ್ಮ, ನೀರು ಬಿಟ್ಟೆನ್ ನೋಡು. ಹಾಂ, ಸ್ಯಾಟರ್ಡೆ ಅಲ್ಲಿ ಇವತ್ತು ಮತ್ತೆ ಮಾಡ್ಕೋತಿಲ್ಲ, ಮಾಡಿಸ್ಲ ಎಲ್ಲಿ ತಗೋತಾರ ಬಿಡೋರು. ಪ್ರತಿ ಸ್ಯಾಟರ್ಡೆ ನೀನೇ ಮಾಡ್ಕೋತೀಯಲ್ಲ, ಇವತ್ತು ಮಾಡಿಸ್ಲಿ. ನೋಡು, ಆವಾಗ್ಲೇ ನಾನು ಮಾಡ್ತೀನಮ್ಮ ಸ್ನಾನ, ನೀ ಏನು ಮಾಡ್ಸೋದು ಬೇಡ ಅಂದು ಮಾಡೋ. ನೀರು ಬಿಟ್ಟು ಬಂದೇನು ನೋಡು. ನಾವು ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನದ ಮೇಲೆ ಹೊರಗಡೆ ಹೋಗ್ಬೇಕು ನೋಡ್ರಿ. ಹಂಗೆ ಪಾರ್ಲರ್ಗೆ ಹೋಗಿ ಬರಬೇಕು. ಪಾರ್ಲರ್ಗೆ ಪಾರ್ಲರ್ಗೆ ಹೋಗಿ ಅವು ಐಬ್ರೋ ಮಾಡಿಸ್ಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಕೆಲಸ ಅದಾವು. ಸನ್ಸ್ಕ್ರೀನ್ ಖಾಲಿ ಆಗೈತೆ ನಂದು, ಸನ್ಸ್ಕ್ರೀನ್ ತೊಗೊಂಡು ಬರಬೇಕು. ಮತ್ತು ನಮ್ಮ ಮನೆಯವ್ರದ್ದು ಒಂದು ಸಾಂಬಾರು ಹಾಕೋದು ಡಬ್ಬಿ ಹಾಳಾಗೈತಲ್ಲ, ಅದೊಂದು ಡಬ್ಬಿ ತೊಗೊಂಡು ಬರಬೇಕು. ಒಂದು ಬ್ಲೌಸ್ ಹೊಲ್ಯಾಕೆ ಕೊಡೋದೈತಿ, ಅದನ್ನು ಹೊಲ್ಯಾಕೆ ಕೊಟ್ಟು ಬರಬೇಕು. ಇವತ್ತಿಷ್ಟೆಲ್ಲ ಕೆಲಸ ಮುಗಿಸ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಕೆಲಸ ಅಂತೂ ಮುಗ್ದೈತಿ. ಕಿಚನ್ ಕ್ಲೀನಿಂಗ್ ಅಷ್ಟೇ ಐತೆ ನೋಡ್ರಿ. ಇನ್ನು ಇದಿಷ್ಟು ಆದ್ರೆ ಕೆಲಸ ಮುಗೀತು. ಇದಿಷ್ಟು ಮಾಡಿ ನಾನು ಆಮೇಲೆ ಸಿಗ್ತೇನೆ ನಿಮ್ಗೆ. ಭಾಂಡೆ ಅದು ಎಲ್ಲ ತಿಕ್ಕಿ ಕ್ಲೀನ್ ಮಾಡಿ ನೋಡ್ರಿ. ಕಿಚನ್ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬಟ್ಟೆ ಮಡ್ಸುವಿದ್ದು ಅವನು ಮಡ್ಸೀನಿ. ಈಗ ಕಸ್ದವ್ರು ಬರತ್ತಾರೋ, ಕಸ ಹಾಕಕ್ಕೆ ನಿಂತ್ಕೊಂಡಿದ್ದೀನಿ. ಎಷ್ಟೊತ್ತಿಗೆ ಬರ್ತಾರೋ, ಒಟ್ಟು ವಿಷಲ್ ಹೊಡ್ಯಾತಾರೋ. ಬಂದ ತಕ್ಷಣ ಕಸ ಹಾಕಿ ಬಟ್ಟೆ ಒಣಗಾಕ್ಬೇಕು. ವಾಶ್ಗೆ ಹಾಕಿನೆಲ್ಲ ವಾಶ್ ಆಗ್ಯಾವು, ಹಾಂ ಒಣಗಿ ಹಾಕ್ಬೇಕು ನೋಡ್ರಿ. ಒಳಗಡೆ ಥಂಡ್ ಹೆತ್ತಾತತಿ, ಇಲ್ಲಿ ಹೊರಗಡೆ ಬಂದರೆ ಎಷ್ಟು ಚಂದ ಬಿಸಿಲೈತಿ, ಒಳಗೆ ಹೋಗಾಕ ಮನಸ್ಸು ಬರುವತ್ತು. ಇನ್ನು ಬರವಾರ ಕಸ್ದವ್ರು. ತಿನ್ನು ಎಲ್ಲಿ ನೋಡ್ರಿ, ಇಲ್ಲಿ ಗಿಡ ಹಚ್ಚಾರ, ಆದ್ರೆ ದೊಡ್ಡ ದೊಡ್ಡ ಆಗಿಲ್ಲ ಇವು, ಸಣ್ಣ ಸಣ್ಣ ಆಗ್ಯಾವ ಎಲೆ. ಸಣ್ಣದಿತ್ತು, ಎಷ್ಟು ದೊಡ್ಡದಾಗೈತೆ, ಅಲ್ಲಿ ಮಠ ಆಗೈತೆ ನೋಡ್ರಿ. ಮ್ಯಾಲಿನ ಮಠ ಹೋಗೈತಿ ಬಳ್ಳಿ, ಅಲ್ಲಿ ದೊಡ್ಡ ಎಲೆ ಆಗ್ಯಾವ. ಇಲ್ಲೆಲ್ಲ ಸಣ್ಣ ಸಣ್ಣ ಅದಾವ ಇನ್ನು. ಬಾಯ್ಲೆ ಸಾನ್ವಿ ನೋಡ್ರಿ ಸೈಕಲ್ ಆಡತ್ತಾಳ. ಇವತ್ತು ಸ್ನಿಗ್ಧ ಇಲ್ಲ, ಅವ್ರು ಹೊರಗಡೆ ಹೋಗಿದಾರ. ಹಾಗಾಗಿ ಈ ವಾರ ಸಾನ್ವಿ ಒಬ್ಬಾಕೆ ಇಲ್ಲಾಂದ್ರೆ ಸ್ಯಾಟರ್ಡೆ ಸಂಡೇ ಬಂದ್ರೆ ಮುಗೀತಿಕ್ಕಿನ ಹಿಡ್ಯಾಕಾಗ್ತಿರ್ಲಿಲ್ಲ. ಇವತ್ತೊಬ್ಬ ಆಕೆ ಅದಾಳ ನೋಡ್ರಿ. ಬಾಯ್ಲೆ ಹ್ಞೂ ಯಾವಾಗಿರ್ಬೇಕಿತ್ತು ನಿನ್ನ ಬರ್ಡೇ? ಯಾವಾಗಿರ್ಬೇಕಿತ್ತು ನಿನ್ನ ಬರ್ಡೇ?
Twenty five.
Twenty ಫೋರ್ತಾ? ಯಾಕೆ? ಹಾಂ, ಟ್ವೆಂಟಿ ಏಯ್ತ್ ಯಾಕಿರಬಾರ್ದೆ? ಹಾಂ ನೋಡ್ರಿ, ಈಕಿ ಕೇಳತ್ತಾಳ ನನಗೆ, ಟ್ವೆಂಟಿ ಏಯ್ತ್ ಯಾಕಮ್ಮ ನನ್ನ ಬರ್ಡೇ, ಟ್ವೆಂಟಿ ಫೋರ್ತ ಇರಬೇಕಲ್ಲ ಅಂಥೇಳಿ. ನೀ ಟ್ವೆಂಟಿ ಏಯ್ತ್ ಹುಟ್ಟಿದಿ, ಏನು ಮಾಡಲ್ಲ, ಟ್ವೆಂಟಿ ಫೋರ್ತ್ಗೆ ಬರಬೇಕಿಲ್ಲ ಆಚೆ. ಹಾಂ, ಟ್ವೆಂಟಿ ಫೋರ್ತಿಗೆ ಬಂದಿದ್ದೆ ಅಂದ್ರೆ ಟ್ವೆಂಟಿ ಫೋರ್ತಿಗೆ ಬರ್ಡೇ ಮಾಡ್ತಿದ್ದೀವಿ. ಯಾಕೆ ಟ್ವೆಂಟಿ ಏಯ್ತಿಗೆ ಯಾಕೆ ಮಾಡ್ಕೋಬೇಕು? ಏ ಟ್ವೆಂಟಿ ಫೋರ್ತಿಗೆ ಯಾಕೆ ಮಾಡ್ಕೋಬೇಕು? ಟ್ವೆಂಟಿ ಏಯ್ತ್ ಇಷ್ಟ ಇಲ್ಲ? ನಾವು ಯಾವಾಗಲೂ ನಿಂದ ಟ್ವೆಂಟಿ ಏಯ್ತಿಗೆ ಬರ್ಡೇನೇ ಮಾಡಿಲ್ಲಲ್ಲ. ಹಾಂ ಬಾಯ್ಲೆ, ಯಾಕ ನೀ ಏನೇನು ತಿಂದು ಹೇಳ ಬಾಯ್ಲೆ. ಇವಾಗ ಬ್ಲೌಸ್ ಹೊಲಕ್ಕೆ ಕೊಡ ಕೊಡಕ್ಕೆ ಹೊಂಟೇನಿ ನೋಡ್ರಿ. ಬ್ಲೌಸ್ ಕೊಟ್ಟು ಸರಿಮ್ಮ ಹಂಗೆ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸ್ಕೊಂಡು ಬರ್ತೀನಂತೆ. ಹಂಗೆ ಸ್ವಲ್ಪ ಐಟಮ್ಸ್ ತೊಗೊಳೋದೈತೆ ಅಂತ ಹೇಳಿದ್ನಲ್ಲ, ಅವನ್ನೆಲ್ಲ ತೊಗೊಂಡು ಬರ್ತೇವೆ ನೋಡ್ರಿ. ಟೈಮಿಗೆ ಎಷ್ಟಾಗೈತೆ ಹತ್ರ ಟೂ ಫಾರ್ಟಿ ಫೈವ್ ಆಗಕ್ಕೆ ಬಂದೈತೆ ನೋಡ್ರಿ. ಟೂ ಫಾರ್ಟಿ ಆಗಿ ಹೋಗೈತಿ. ಬರ್ರಿ, ಈಗ ಹೋದಿವಿ ಅಂದ್ರೆ ಸಂಜೆ ಮುಂದೆ ಸ್ವಲ್ಪ ಫ್ರೀ ಆಗ್ತೀವಿ ನಾವು. ಲೇಟಾಗಿ ಹೋದಿವಿ ಅಂದ್ರೆ ಒಂದು ಐದು ಗಂಟೆ ಆರು ಗಂಟೆ ಹಂಗೆ ಹೋದ್ವು ಅಂದ್ರೆ ಪಾರ್ಲರ್ದಾಗೂ ರಶ್ ಇರ್ತೈತಿ, ಮತ್ತು ಬೇಗ ಬರೋಕ್ಕಾಗಲ್ಲ, ಮತ್ತು ಬಂದು ಅಡುಗೆ ಎಲ್ಲ ಮಾಡಬೇಕಲ್ಲ, ಆಗಂಗಿಲ್ಲ. ಅದಕ್ಕಾಗಿ ಈಗ ಮಧ್ಯಾಹ್ನ ಹೆಂಗಾರು ಫ್ರೀ ಅದೇವಲ್ಲ, ಈಗ ಹೋಗಿ ಬರ್ತೀವಿ ಸಾನ್ವಿ ನಾನು. ಬರ್ರಿ ಇವಾಗ ಹೋಗೋಣಂತೆ. ಬಾಯ್ ಮಾಡಕತ್ತಾವ ಹುಡುಗರು ಎರಡು.
ಯಾವಾಗ ಫೋನ್ ಇಟ್ಕೊಂಡು ನೋಡ್ತೀನಲ್ಲ, ಅವಾಗ ತೆಗೆದು ಪಾಕೆಟಲ್ಲಿ ಇಟ್ಕೋತೀನಿ.
ಹ್ಞೂ ನಾವು ಆವಾಗಲೇ ಬಂದು ನೋಡ್ರಿ, ಹೊರಗಡೆ ಹೋಗಿ ಆಗ ಬಂದು, ಆದ್ರೆ ಅಡ್ಡಾಡಿ ಬಂದು ಬೇಸರ ಆಗಿತ್ತಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಂಡಿವಿ, ನಿದ್ದೆ ಏನು ಮಾಡಲಿಲ್ಲ. ಹಂಗೆ ಫೋನ್ ನೋಡ್ಕೊಂತ ಮಲ್ಕೊಂಡು ಈಗ ಟೈಮ್ ಬಂದು ಫೈವ್ ಟ್ವೆಂಟಿ ಆಗೈತಿ. ಹಾಂ, ಸೈಕಲ
ಸೈಕಲ್ ತಗೊಂಡು ಹೋಗೋಣ. ಹಾ, ಆಯ್ತಾ?
ಅವ್ನ ಚೀಲ ತೆಗೆದಿಡು, ಇಲ್ಲದ ಅಲ್ಲಿ ಮುಂದೆ. ಈಗ ಟೈಮ ಫೈವ್ ಟ್ವೆಂಟಿ ಆಗೈತೆ ನೋಡ್ರಿ. ಸಾನ್ವಿಗೇನೋ ಅಲ್ಲಿ ಹಿಂದಗಡೆ ಮನ್ನಾಗ ಆಟ ಆಡ್ಬೇಕಂತಕಿ, ಹಾಗಾಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಂದು ದಿನ ಕೇಳಾಕತ್ತಿದ್ಲು. ಸರಿ ಒಂದು ಅರ್ಧ ಗಂಟೆ ಹೋಗಿ ಬರೋಣ ಬಾ ಅಂಥೇಳಿ ಇವಾಗ ಕರ್ಕೊಂಡು ಹೊಂಟೇನೆ ನೋಡ್ರಿ. ಸ್ವಲ್ಪ ಹೊತ್ತು ಹೋಗಿ ಎಲ್ಲ ಆಟ ಆಡಿಸ್ಕೊಂಡು ಆಮೇಲೆ ಕರ್ಕೊಂಬರ್ತೇನಂತ. ಥಂಡಿ ಅಂತೂ ಸಿಕ್ಕಾಪಟ್ಟೆ ಐತಿ, ಹಾಗಾಗಿ ಸ್ವೆಟರ್ ಹಾಕ್ಕೊಂಡಿದ್ದೇನೆ, ಆಕಿಗೂ ಸ್ವೆಟರ್ ಹಾಕಿದ್ದೇನೆ, ರೆಡಿ ಮಾಡಿದ್ದೇನೆ. ಬರ್ರಿ ಇವಾಗ ಹೋಗೋಣ, ಒಂದು ಸ್ವಲ್ಪ ಹೊತ್ತು ಹೋಗಿ ಆಟ ಆಡಿಸ್ಕೊಂಡು ಬರೋಣ. ಇಲ್ಲ ನೋಡ್ರಿ, ಸಾನ್ವಿ ಮೊನ್ನೆ ಆಟ ಆಡಕ್ಕೆ ಬಂದಾಳ. ಸೈಕಲ್ಲು ಅಲ್ಲಿ ನಿಲ್ಸೇವಿ, ಇಲ್ಲಿ ಬಂದಾಳ. ದಿನ ಆಕೆ ಫ್ರೆಂಡ್ ಬರ್ತಿದ್ದ, ಇವತ್ತು ಯಾಕೋ ಬಂದಿಲ್ಲ. ಒಬ್ಬ ಆಕೆ ಆಟ ಆಡಕತ್ತ. ಇಲ್ಲಿ ಬಾ, ಈ ಕಡೆ ಬಾ, ಇಲ್ಲಿ ಐತೆ ನೋಡಿ ಮಣ್ಣು. ಇಲ್ಲಿ ಇಲ್ಲಿ ಕಡೆ ಐತೆ ನೋಡಿ, ಇಲ್ಲಿ ಮಣ್ಣು. ಇಲ್ಲಿ ಬಾ ಇಲ್ಲಿ. ಏನು ಮಾಡಕ್ಕೆ ಮಣ್ಣಾಗ?
ಹಾಂ, ಆ ಚರಣ್ ನೋಡಿದಂದ್ರೆ ಬರ್ತಾನೆ ಬಾ ಇಲ್ಲಿ ಕಡೆ.
ಅವನು ನನ್ನ ಜೋಡಿ ಆಟ ಆಡ್ತಾನ.
ಹ್ಞೂ, ಆಟ ಆಡ್ತಾನೆ ಬಂದಂದ್ರೆ.
ಎಲ್ಲೋ ಹೋಗಿದಾನ.
ಟ್ಯೂಷನ್ಗೆ ಹೋಗಿರ್ಬೇಕವ, ಇಲ್ಲಂದ್ರೆ.
ಹೋಗ್ ಬಂದಿದಾನ.
ಹೋಗಿ ಬಂದಿದ್ದಾನ?
ನೋಡಕ್ಕೆ.
ನೋಡಿದ್ರೆ ಬರ್ತಾನೆ. ಮಲ್ಕೊಂಡಿರ್ಬೇಕವ, ಮಲ್ಕೊಂಡಿರ್ಬೋದು.
ಆ? ಇಲ್ಲ, ಎಲ್ಲೋ ಹೋಗಿದಾನ ಆಚೆ.
ಆಚೆ ಹೋಗ್ಯಾನ?
ಹಾ.
ನೀ ಯಾವಾಗ ನೋಡಿದೆ?
ನೋಡಿನ.
ಹಾಂ ಸರಿ,
ಎಲ್ಲದ.
ಇಲ್ಲೇ ಆಡು. ನಮ್ಮ ಮನೆ ಇಲ್ಲೈತೆ ನೋಡ್ರಿ, ಇಲ್ಲೇ ಇರೋದು.
ಏನು ಮಾಡತ್ತಾರಲ್ಲ.
ನಾವು ಇಲ್ಲೇ ಹಿಂದೆಗಡೆ ಬ್ಯಾಕ್ ಸೈಡು ಬಂದೀವಿ. ಹ್ಞೂ,
ಏನೋ ಮಾಡತ್ತಾರ.
ಯಾರ
ಅವರ.
ಅವ್ರೇನೋ ಮಾತಾಡ್ಕೊಳತ್ತಾರ, ಕ್ರಿಕೆಟ್ ಆಡಕತ್ತಾರ.
ಚರಣ್ ಬರ್ತಾನೀಗ.
ಹ್ಞೂ, ಇಲ್ಲೇ ನೋಡ್ರಿ, ಇದ ಗ್ರೌಂಡ್ ಒಳಗೆ ದಿನ ಈ ಹುಡುಗರೆಲ್ಲ ಕ್ರಿಕೆಟ್ ಆಡ್ತಾರೆ. ನಾವು ಈಗ ಬಂದ ಕಸ ಹೊಡೆದ ಕೈಕಾಲು ಮುಖ ತೊಳ್ಕೊಂಬಂದೆ ನೋಡ್ರಿ. ಒಂದು ಆರು ಗಂಟೆವರೆಗೂ ಆಟ ಆಡಿಸ್ಕೊಂಡು ಬಂದೆ ಅಲ್ಲೇ ಆಕಿನ. ಆಕೆ ಆಟ ಆಡಕತ್ತಿದ್ಲು, ನಾನು ವೀಡಿಯೋ ಎಡಿಟ್ ಮಾಡಕತ್ತಿದ್ನಿ. ಎರಡು ಕೆಲಸ ಅದು. ಇವಾಗ ಬಂದು ಮನೆಯೆಲ್ಲ ಕಸ ಹೊಡೆದು ಇವಾಗ ಮುಖ ತೊಳ್ಕೊಂಡು ರೆಡಿ ಆಗಕತ್ತೀನಿ. ಇವತ್ತು ಹೊರಗಡೆ ಹೋಗಿದ್ವಲ್ಲ, ಅವಾಗ ಸನ್ಸ್ಕ್ರೀನ್ ತೊಗೊಂಬಂದೇನಿ. ಈಗ ಒಂದು ಎರಡು ಮೂರು ದಿವಸ ಆಗಿತ್ತು, ಹಚ್ಕೊಂಡೇ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತಲ್ಲ, ಹಚ್ಕೊಂಡಿರಲಿಲ್ಲ ನೋಡ್ರಿ, ತೊಗೊಂಡು ಬಂದೇನಿ. ಹಂಗೆ ಐಬ್ರೋ ಮಾಡಿಸ್ಕೊಂಬಂದೇನಿ ನೋಡ್ರಿ ಅಲ್ಲಿ ಸನ್ಸ್ಕ್ರೀನ್. ಇದಂತೂ ಫುಲ್ ಸೆಟ್ ಆಗಿಬಿಟ್ಟತ್ ನನಗೆ, ಹಾಗಾಗಿ ಇದನ್ನು ಹಚ್ಕೊಳಕತ್ತೀನಿ ನೋಡ್ರಿ. ಈಗ ಒಂದು ಆಲ್ರೆಡಿ ಒಂದು ದೊಡ್ಡದು ಒಂದು ಸಣ್ಣದು ಖಾಲಿ ಆಯಿತು. ಇವಾಗ ಮತ್ತೊಂದು ಇದು ತೊಗೊಂಬಂದೇನಿ. ಇದು ಟೂ ನೈಂಟಿ ನೈನ್, ಚಲೋ ಐತಿ. ನೀವು ತೊಗೋಬೇಕಾದ್ರೆ ಇಲ್ಲಿ ನೋಡ್ರಿ, S P F S P F thirty ಅಂತ ಇರ್ತೈತಲ್ಲ, ಅದನ್ನು ತೊಗೋರಿ. ಫಿಫ್ಟಿ ಅಂತ ಬರ್ತೈತಿ, ಆಮೇಲೆ ಟ್ವೆಂಟಿ ಫೈವ್ ಬರ್ತೈತಿ, ಅದನ್ನೆಲ್ಲ ತೊಗೊಳಕ್ಕೆ ಹೋಗ್ಬೇಡ್ರಿ, ತರ್ಟಿ ತೊಗೋರಿ, ಇದು ಸೆಟ್ ಆಗ್ತೈತಿ. ಯಾಕಂದ್ರೆ ಅಂಗಡಿಗೆ ಹೋಗಿ ಏನದು ಲ್ಯಾಕ್ಮಿ ಸನ್ಸ್ಕ್ರೀನ್ ಕೊಡ್ರಿ ಅಂದ್ರೆ ಅವ್ರು ಯಾವ್ದ್ಯಾವ್ದೋ ಕೊಟ್ಬಿಡ್ತಾರೆ. ಹಾಗಾಗಿ ಎಸ್ ಪಿ ಎಫ್ ತರ್ಟಿ ಇದ್ದಿದ್ದು ನೋಡಿ ತೊಗೋರಿ, ಇದು ಮಾತ್ರ ಅಗದಿ ಚಲೋ ಐತಿ. ಐಬ್ರೋ ಮಾಡಿಸ್ಕೊಂಡಿದ್ದಕ್ಕೆ ಫುಲ್ ಉಬ್ಬೆಲ್ಲ ಹುಬ್ಬೆಲ್ಲ ಉರಿಯಾಕತ್ತಾವ. ಸಾನು ಏನು ಮಾಡತ್ತೀಯ? ಎಷ್ಟೊತ್ತದ ಕೈ ತೊಳ್ಕೊಳ್ಳೋದ? ಫುಲ್ ಮಣ್ಣಾಗ ಎಲ್ಲ ಆಡಿ ಬಂದಾಳ ನೋಡ್ರಿ ಸಾನ್ವಿ. ಕೈಯು ಪ್ಯಾಂಟು ಎಲ್ಲ ಹೊಲಸು ಮಾಡ್ಕೊಂಡಾಳ, ಮಣ್ಣು ಮಾಡ್ಕೊಂಡಾಳ ಇವತ್ತು.
ನೋಡಿರಿ, ನಾನು ಸುಮಾರು ಆಯ್ತು ಈಗ ಒಂದು ಟೂ ಮಂತ್ಸ್ ಆಯ್ತು ಯೂಸ್ ಮಾಡೋಕತ್ತೆ. ಇನ್ನಂತೂ ಈ ಕ್ರೀಮ್ ಬಿಡೋ ಮಾತೇ ಇಲ್ಲ ನೋಡ್ರಿ, ಅಷ್ಟು ಚಲೋ ಐತಿ ಕ್ರೀಮ. ನನ್ನ ಮುಖದಾಗೆಲ್ಲ ಮೊದಲು ಸಣ್ಣ ಸಣ್ಣ ಗುಳ್ಳಿದ್ದು ಎಲ್ಲ ಕಲಿ ಇದ್ದು, ಅವು ಕಲಿ ಸಹಿತ ಹೋಗ್ಯಾವ ಈಗ ನೋಡ್ರಿ. ಕೈ ತೊಳ್ಕೊಂಡು ಈಗ ಅಡುಗೆ ಏನು ಮಾಡಲ್ಲ ನೋಡ್ರಿ, ಎಲ್ಲ ಐತಿ, ಏನು ಮಾಡಲ್ಲ. ಚಾಟ್ ಮಾಡ್ಕೊಂಡು ಕುಡ್ದು ಅದು ಪೂರಿ ಹಿಟ್ಟೈತಿ, ಅದನ್ನು ನಾನು ಪೂರಿ ಮಾಡ್ಕೊಂಡು ತಿಂದು ಮಲ್ಕೊಂಡ್ಬಿಡ್ತೀವಿ. ಪಾಯಸ ಮಾಡ್ಬೇಕನ್ನಿ ಮಾಡಲ್ಲ,
ಮಾಡಪ್ಪ.
ನಾಳೆ ಸಂಡೇ ಅಲ್ಲ, ನಾಳೆ ಮಾಡ್ತೀನಮ್ಮ. ನಾಳೆ ಮಾಡಿಬಿಡ್ತೇನೆ ನೋಡ್ರಿ. ನಮ್ಮ ಮನೆಯವ್ರಿಗೆ ನಾಳೆನೂ ರಜಾ ಇಲ್ಲ ಅಂತ ಕೆಲ್ಸಕ್ಕೆ ಹೋಗ್ಬೇಕಂತ, ಹಾಗಾಗಿ ಡಬ್ಬಿ ಕಟ್ಬೇಕು ನಾಳೆನೂ ನಾನು. ಅದಕ್ಕೆ ನಾಳೆನ ಪಾಯಸ ಮಾಡಿ ಏನಾದರೂ ಒಂದು ಪಲಾವರ ಏನಾರ ಮಾಡಿಬಿಡ್ತೀನಿ.
ಅಮ್ಮ ಅಮ್ಮ ಅಪ್ಪಗ ಅಪ್ಪಗ ಆಫೀಸ್ ಇರತ್ತ ದಿನ ಸ್ಯಾಟರ್ಡೆ ಸಂಡೇನೂ ಇರುತ್ತಾ?
ಹಾಂ ಹ್ಞೂ ಹ್ಞೂ
ಸ್ಮಿತಾರ್ ಪಪ್ಪದ
ಅವ್ರದ್ದಿರಲ್ಲ.
ನೀನೇನು ಆಫೀಸ್ ಹೋಗುಲ್ಲಲ್ಲ?
ಹ್ಞೂ
ಸ್ಮಿತಾರ್ ಮಮ್ಮಿ ಹೋಗ್ತಾರ.
ನಾ ಅಲ್ಲಮ್ಮ, ಅಪ್ಪಾಗ ರಜಾ ಇಲ್ಲ ನಾಳೆ. ನಾನು ಡಬ್ಬಿ ಕಟ್ಟಬೇಕಲ್ಲ ಬೇಗ ಎದ್ದು.
ಅದೇ ಸ್ಮಿತಾರ್ ಮಮ್ಮಿ ಆಫೀಸ್ಗೆ ಹೋಗ್ತಾರೆ, ನೀ ಆಫೀಸ್ಗೆ ಹೋಗುಲ್ಲ.
ಹ್ಞೂ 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 ಹೋಗಲ್ಲ.
ನಿಂಗೆ ಇಷ್ಟ ಇಲ್ಲ ಬೈತಾರಂತ.
ಆಹಾಂ ಹಾಂ
ಮತ್ತೆ ಯಾ ತೋರ್ಸ
ಯಾವುದಿಲ್ಲ, ಇದು ಶೃಂಗಾರ. ಇವತ್ತು ಯಾಕೋ ತಲೆನೂ ನೋಯಾಕತ್ತೈತಿ.
ದಿನ ಹಚ್ಕೋತೀಯನ?
ಹ್ಞೂ ಇನ್ನೊಂದು ಐತಿ ಹೊಸದ, ಆದರೆ ಇದು ಪೂರ್ತಿ ಖಾಲಿ ಮಾಡಿ ಅದನ್ನು ಹಚ್ಕೋಬೇಕಂತೇಳಿ ಅದನ್ನು ತೆಗ್ದಿಲ್ಲ ನೋಡ್ರಿ. ಇದನ್ನ ಹಚ್ಕೊಳಕತ್ತೀನಿ ನಾಳೆ. ಇದನ್ನು ಹೊಸದೈತಿ ಒಂದು, ತೆಗ್ದಿಲ್ಲ.
ನಂಗೂ ಹಚ್ಚ.
ಹ್ಞೂ ಇದು ಎಷ್ಟೋ ಒಂದು ಸ್ವಲ್ಪ ಇತ್ತು ಮಾಯ್ಶ್ಚರೈಸರ್, ಹಾಗಾಗಿ ಇನ್ನೊಂದು ಡಬ್ಬಿ ತೊಗೊಂಬಂದಿನಿ. ಅದೇ ಬೇರೆ ಥರ ಡಬ್ಬಿ ಐತಿ, ಇದೇ ಬೇರೆ ಥರ ಡಬ್ಬಿ ಐತಿ. ಅದೇನೋ ಡಬ್ಬಿ ಚೇಂಜ್ ಮಾಡ್ಯಾರಂತ ಕಂಪ್ನಿಯವರು. ನಾನು ಬೇರೆ ಡಬ್ಬಿ ಐತ್ರಿ ನಮ್ಮ ಮನ್ಯಾಗಿಂದ, ನೀವು ಬೇರೆ ಕೊಡತ್ತೀರಿ ಅಂದ್ರೆ ಅವ್ರು ಕಂಪ್ನಿ ಚೇಂಜ್ ಮಾಡ್ಯಾರ, ಸೇಮ್ ಅನ್ನ ಇದು ಇದು ಡಬ್ಬಿ ಚೇಂಜ್ ಮಾಡ್ಯಾರ, ಸೇಮ್ ಕಂಪ್ನಿನ ತೊಗೊಂಡೋಗ್ರಿ ಅಂತೇಳಿ ಕೊಟ್ಟು ಕಳ್ಸಿರು.
ನಂಗೂ ಹಚ್ಚ.
ತೊಗೊಂಡು ಬಂದೀನಿ.
ಅಮ್ಮ ನಂಗೂ ಹಚ್ಚ.
ಹ್ಞೂ ಎಲ್ಲಿಗೆ ಹಚ್ಲಿ? ಅಲ್ಲಿ ಹಚ್ಕೋಬಾರ್ದು.
ಹಚ್ಚ.
ಹಾಂ ಹಾಂ ಹಚ್ಕೋಬಾರ್ದು ಅಲ್ಲಿ.
ಇಲ್ಲ ಹಚ್ಕೊ.
ಹಾಂ ಹ್ಞೂ ಹ್ಞೂ ಚೆನ್ನಾಗಿ ಕಾಣಿಸಕತ್ತು.
ಎಲ್ಲ ಹಚ್ಚಿ ಕುಕ್ಕು
ಬರೀಗ ಹಾಲು ಕಾಯ್ಸಾಕಿಟ್ಟು ಚಹಾ ಮಾಡಿಕೊಂಡು ಚಹಾ ಕುಡಿದ್ರಾಯ್ತು.
ಕುಕ್ಕುಮಕ್ಕೆ ಹಚ್ಬೇಕಲ್ಲ, ಕುಕ್ಕುಮಕ್ಕ
ಹಾಂ ಫುಲ್ ನೋಡ್ರಿ ಎಲ್ಲ ಹೆಂಗೆ ಓದ್ಕೊಂಡಿದ್ದಾವೆ, ಫುಲ್ಲು ಉರಿಯಾಕತ್ತಾವ ಯಾಕೋ ಇವತ್ತು.
ಆ ಖಾಲಿ
ಚಹಾ ಮಾಡ್ಕೊಂಡೆ, ಚಹಾ ಕುಡಿಯಾಕತ್ತೇನೆ ನೋಡ್ರಿ. ಚಹಾ ಮಾಡೀನಿ. ಹಂಗೆ ಸ್ವಲ್ಪ ಸೇವ್, ಇವು ನನ್ನ ಫೇವ್ರೆಟ್ ಸೇವ್. ಖಾಲಿ ಇದ್ದೇವೆ ಇವತ್ತು, ಮತ್ತೊಂದು ಪ್ಯಾಕೆಟ್ ತೊಗೊಂಬಂದೇನಿ. ತೊಗೊಂಬಂದು ಸ್ವಲ್ಪ ತಿಂದು ಚಹಾ ಕುಡ್ದು, ನನಗಂತೂ ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಶುರು ಆಗಿಬಿಡ್ತಿ ಈಗ. ಚಹಾ ಕುಡ್ದು ನೋಡೋಣಂತ, ಏನು ಇದ್ದಿದ್ದು ತಿಂದು ಮಲಗಿಬಿಡ್ತಾನೆ, ಆಗ್ತಾನೆ ಇಲ್ಲ ಇವತ್ತು ಯಾಕೋ.
ಮತ್ತೆ ಅಡುಗೆ
ಅಡುಗೆ ಐತಿಲ್ಲಮ್ಮ. ಹ್ಞೂ
ಬಿಸ್ಕರಿ ಅಂತ ಇದು ಒಂದು ಮುರಿತು ಸ್ಕ್ವಯರ್.
ಆಕಿ ನೋಡ್ರಿ ಇಲ್ಲಿ ಮ್ಯಾಲೆ ನಿಂತು ಏನು ಮಾಡಕತ್ತಾಳ. ಕೆಳಗೆ ಇಳಿದ್ ಬಾ ಕಟ್ಟಿ ಮೇಲೆ. ಹಾಂ, ಇವತ್ತು ಅಷ್ಟೊತ್ತನ ಆಟ ಆಡಕ್ಕೆ ಕರ್ಕೊಂಡು ಹೋಗಿದ್ದಾನೆ, ಅಷ್ಟಾದ್ರೂ ಇನ್ನೂ ಆಡ್ಬೇಕಂತ ಅಳ್ತಾಳ ನೋಡ್ರಿ. ನಾನು ನಾಳಿಂದ ಕರ್ಕೊಂಡೇ ಹೋಗೋದಿಲ್ಲ ಈಕಿಗೆ. ಹ್ಞೂ, ಮತ್ತು ಮನ್ಯಾಗ ಹೋಗುವಾಗ ಅರ್ಧ ಗಂಟೆ ಅಷ್ಟ ಮಾಡಿ ಬಂದ್ಬಿಡೋನು ಅಂತಂದು, ಅಲ್ಲಿ ಹೋದ್ಮೇಲೆ ಬರಕ ತಯಾರಿಲ್ಲ, ಅಳಕ್ಕೆ ಶುರು ಮಾಡಿಬಿಟ್ಟ. ರಾತ್ರಿ ನಮ್ಮ ಮನೆಯವ್ರು ಬರಬೇಕಾದ್ರೆ ಗೋಬಿ ತೊಗೊಂಡು ಬಂದಿದ್ರು ನೋಡ್ರಿ. ಸಾನ್ವಿಗೆ ಫೋನ್ ಮಾಡಿದ್ರು, ಏನಾದರೂ ಬೇಕೇನು ತಿನ್ನಕ್ಕಂತೇಳಿ. ಆಕಿ ಗೋಬಿ ತೊಗೊಂಡು ಬಾಪ ಅಂತ ಹೇಳಿದ್ರು. ಹಾಗಾಗಿ ಬರುವಾಗ ಗೋಬಿ ತೊಗೊಂಡು ಬಂದಿದ್ರು. ನಾವು ಪೂರಿ ಅದು ಏನು ಮಾಡೋಕೆ ಹೋಗಲಿಲ್ಲ, ಅನ್ನ ಸಾಂಬಾರು ಇತ್ತಲ್ಲ, ಸ್ವಲ್ಪ ಸ್ವಲ್ಪ ಗೋಬಿ ತಿಂದು ಅದು ಅನ್ನ ಸಾಂಬಾರು ತಿಂದ್ಬಿಟ್ಟಿವಿ ನೋಡ್ರಿ. ಪೂರಿ ಏನು ಮಾಡೋಕೆ ಹೋಗಲಿಲ್ಲ. ಹಂಗೆ ಇವತ್ತಿನ ವ್ಲಾಗ್ನು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬಾಯ್.